ಜೈ ಭೀಮ್, ನಮೋ ಬುದ್ಧಾಯ. ಬಂಧುಗಳೇ, ಕರ್ನಾಟಕ ಸರ್ಕಾರ ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಒಂದು ಸಮೀಕ್ಷೆಯನ್ನು ನಡೆಸ್ತಾ ಇದೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸ್ತಾ ಇದೆ. ಇದರಲ್ಲಿ ಇಡೀ ಕರ್ನಾಟಕದ ಜನತೆ ಪಾಲ್ಗೊಳ್ಳಬೇಕು. ಇದರಲ್ಲಿ ಸ್ಪಷ್ಟವಾಗಿ, ವಿಶೇಷವಾಗಿ ಎಸ್ ಸಿ ಎಸ್ ಟಿಗಳು ಧರ್ಮದ ಕಾಲಂನಲ್ಲಿ ಬೌದ್ಧರೆಂದು, ನಿಮಗೆ ಯಾವುದೇ ಮೀಸಲಾತಿ ಅಥವಾ ಸೌಲಭ್ಯದಲ್ಲಿ ವಂಚಿತರಾಗ್ತೀವಿ ಅನ್ನೋ ಅಂಥ ಭಯ ಇದ್ದರೆ ನೀವು ಎಸ್ ಎಸ್ ಸಿ ಮತ್ತು ಉಪಜಾತಿಗಳ ಕಾಲಮನ್ನು ಕೂಡ ಉಳಿಸ್ಕೊಬೋದು. ಇಲ್ಲ ಬೇಡ, ನಾನು ಧಾರ್ಮಿಕವಾಗಿ ಅಷ್ಟೇ ಇರ್ತೀನಿ ಅಂದರೆ ನೀವು ಬುದ್ಧ ಬೌದ್ಧರು ಅಂತೇಳಿ ನಮೂದಿಸ್ಬೋದು. ಬಂಧುಗಳೇ, ಇಲ್ಲಿಯ ಮೂಲ ಇತಿಹಾಸವನ್ನು ನಾವು ತಗೊಂಡಾಗ, ಸತ್ಯದ ಇತಿಹಾಸವನ್ನು ತಗೊಂಡಾಗ ನಾವು ಎಲ್ಲ ನಾಗ ಬೌದ್ಧರು. ಇದು ಬಾಬಾ ಸಾಹೇಬ್ಜಿ ಭಾಳ ಸ್ಪಷ್ಟವಾಗಿ ಈ ಸಮಾಜಕ್ಕೆ ತಿಳಿಸಿದ್ದಾರೆ. ಆ ಕಾರಣಕ್ಕಾಗಿ ಅವರು ಇದು ನನ್ನ ವಿಚಾರ ಅಲ್ಲ, ಇದು ನನ್ನ ಸಂಸ್ಕೃತಿ ಅಲ್ಲ ಅನ್ನೋ ಕಾರಣನ ಮುಂದಿಟ್ಕೊಂಡು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಬಾಬಾ ಸಾಹೇಬ್ಜಿ ಲಕ್ಷಾಂತರ ಜನಗಳ ಸಮ್ಮುಖದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕರಿಸಲ್ಲ, ಮರಳಿ ಮನೆಗೆ ಅಂತೇಳಿ ಹೋಗ್ತಾರೆ. ಇದು ನನ್ನ ಮೂಲ ಧರ್ಮ ಅಂತ. ಆ ಟೈಮಲ್ಲಿ ನನ್ನ ಹಿರಿಯರು ಬಾಬಾ ಸಾಹೇಬ್ಜಿಯ ದಾರಿಯಲ್ಲಿ ಹೋಗಬೇಕಾಗಿತ್ತು. ಇವರ ತಪ್ಪು ತಿಳುವಳಿಕೆಯಿಂದ ಅಥವಾ ಇನ್ಯಾವುದೋ ಅಮಿಷಕ್ಕೆ ಒಳಗಾಗಿ ಅವತ್ತು ನನ್ನ ಜನ ಮತ್ತೆ ಇಲ್ಲೇ ಉಳಿದು ನಾವು ಶೋಷಣೆಯಲ್ಲೇ ಇದ್ದೀವಿ. ಅದರಿಂದ ಹೊರಗೆ ಬರಬೇಕು ಅನ್ನೋ ಕಾರಣಕ್ಕಾಗಿ ಬಾಬಾ ಸಾಹೇಬ್ಜಿ ಬನ್ನಿ ಬನ್ನಿ ಅಂತ ಹೇಳಿದ್ರು ಕೂಡ ನಾವು ಗುಲಾಮಗಿರಿಯಲ್ಲೇ ಇದ್ದೀವಿ. ಈಗ ಒಂದು ಅವಕಾಶ ಬಂದಿದೆ, ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ. ಈ ಮನೆ ಬಾಗಿಲಿಗೆ ಬಂದಾಗ ನಿಮ್ಮ ಧರ್ಮದ ಕಾಲಂನಲ್ಲಿ ಬೌದ್ಧರೆಂದು ಉಪಜಾತಿಗಳು ಬೇಕು ಅನ್ನೋರು ಉಪಜಾತಿಗಳನ್ನು ಉಳಿಸ್ಕೊಳ್ಳಿ. ಮತ್ತು ಏನು ನಾವು ಬೌದ್ಧರು ಅಂತೇಳಿ ಹೇಳಿದ ತಕ್ಷಣ ನಮಗೆ ಮೀಸಲಾತಿ ಅಥವಾ ಇನ್ನಿತರೆ ಸೌಲಭ್ಯಗಳು ಹೋಗುತ್ತೆ ಅನ್ನೋಂಥ ಭಯ ಬೇಡ. ಅದು ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಕೂಡ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ಯಾವುದೇ ಎಸ್ ಸಿ ಎಸ್ ಟಿಗಳು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರೆ ಅವರಿಗೆ ಎಲ್ಲ ಎಸ್ ಸಿ ಎಸ್ ಟಿ ಸೌಲಭ್ಯಗಳು ಮುಂದುವರಿಯುತ್ತೆ ಅಂತ ಈಗಾಗಲೇ ಅದು ಸ್ಪಷ್ಟತೆ ಇದೆ. ಈಗಾಗಲೇ ಹಲವಾರು ಜನ ನಾವು ಬೌದ್ಧ ಧರ್ಮವನ್ನು ಆಚರಿಸ್ತಾ ಇದ್ದೀವಿ ಅನ್ಅಫಿಷಿಯಲ್ಲಾಗಿ. ಈಗ ಮನೆ ಬಾಗಿಲಿಗೆ ಬಂದಿರೋದ್ರಿಂದ ಒಂದು ಅಫಿಷಿಯಲ್ಲಾಗಿ ರೆಕಾರ್ಡ್ ಕೂಡ ಬಿಲ್ಟಪ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ಬುದ್ಧಿಸ್ಟ್ ಅಂತೇಳಿ ನಮೂದಿಸಬೇಕು. ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ನಮೂದಿಸಿ. ಈಗಾಗಲೇ ಇಡೀ ಕರ್ನಾಟಕದಲ್ಲಿ ಚರ್ಚೆ ಆಗಿದೆ. ಎಲ್ಲ ಬುದ್ಧಿವಂತರು, ಧಮ್ಮಪಾಲಕರು, ಬಾಬಾ ಸಾಹೇಬ್ಜಿಯ ಫಾಲೋವರ್ಸ್ ಎಲ್ಲ ಕೂಡ ಈ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಈ ನಿರ್ಣಯದಲ್ಲಿ ನಾವೆಲ್ಲರೂ ಹೋಗಿ ಬಾಬಾ ಸಾಹೇಬ್ಜಿಯ ಋಣವನ್ನು ತೀರಿಸೋದ್ರಲ್ಲಿ ನಾವು ಪಾಲ್ದಾರರಾಗೋಣ.